ಟೈಮ್ ನೋಡಿ ಎಷ್ಟೊತ್ತ, ಇನ್ನಾದ್ರೂ ಹೆಂಗ್ ಮಕ್ಕೊಂಡ ನೀವ? 10 ಗಂಟೆ ಆದ್ರೂ ಎದ್ದೇಳಾಗ್ತಾ ಇರಿಲ್ಲ. ನಾನಾರ ಎಷ್ಟಂತ ಎಬ್ಸ್ಲಿ ರೀ? ಎದ್ದೇಳ್ತೀರಾ ಇಲ್ಲ ನೀವು? ಟೈಮ್ ಭಾಳ ಹೊತ್ತಾಗೈತೆ. ಎಷ್ಟಾದ್ರೂ ಎದ್ದೇಳವಲ್ಲ ಇವ. ಮಾಡ್ತೀನಿ ತಡಿ, ಬೇಡ ಎದ್ದೇಳ.
ಏನ ಬಿತ್ತಲ್ಲ ಅದು ನನಗ.
ನಾನೇ ಎಬ್ಸಿನ್ರಿ ನಿಮ್ಮನ್ನ.
ನೀನ ಎಬ್ಸಿದೇನ? ಹಾ, ಕಾಲಿಲಿ ಎಬ್ಸಿದು ಏನ ಕೈಲಿ ಎಬ್ಸಿದೀನಿ ನನಗ?
ಏ ಕೈಲೇನೆ ಎಬ್ಸಿನ್ರಿ ನಾ ನಿಮ್ಮನ್ನ.
ಕೈಲಿ ಎಬ್ಸಿದೆ ನೀ? ನಾ ಅನ್ಕೊಂಡೆ ಕಾಲಿಲಿ ಎಬ್ಸಿ ಅಂತೇಳಿ. ಕಾಲಿಲಿ ಎಬ್ಸಿದಿ ಅಂದ್ರ ಇತ್ತು ಮತ್ತ ಮಾರಿಯಬ್ಬ ನಿಂದ.
ಏ ನೀವು ನನ್ನ ಗಂಡ ಅದಿರಿ, ಕಾಲಿಲೆ ಹೆಂಗೆ ಎಬ್ಸಾಕ್ ಬರುತ್ತಾ? ನಾನು ಕೈಲೇ ಎಬ್ಸಿನಿ. ಎದ್ದು ಮೊದಲು ಹಾಸಿಗೆ ತೆಗೀರಿ, ಅವ್ನು ಭಾಳ ತತ್ತು ಟೈಮ್ ಭಾಳ ಆಗೈತಿ.
ನೀ ಗಂಡ ಅಲ್ಲ, ನಿಮ್ಮ ಅಜ್ಜಿ ಪಿಂಡ ಅಂತೀನಿ ನನಗ ಗೊತ್ತೈತ್ ನನಗ.
ಜಲ್ದಿ ಜಲ್ದಿ ಹಾಸಿಗೆ ತೆಗೀರಿ, ಕಸ ಹುಡ್ಕೊಂಡು ಹೋಗ್ಬೇಕು ನಾ. ಇನ್ನ ಮನಾರ್ ಕೆಲಸ ಹೊಟ್ಟದ ನನಗ.
ನೆಗಡಿ ಆಗ್ಬಿಟ್ಟತ್ ನೋಡ್ ನನ್ ಫುಲ್. ನಿನ್ನೆ ಗಾಡಿ ಒಳಗ ಬಂದೆ ಅಲ್ಲ ಗಾಡಿ ತಗೊಂಡು, ಫುಲ್ ನೆಗಡಿ ಆಗೈತಿ.
ಓಯ್, ಅದೊಂದ್ ಚಾಪಿ ತೆಗೆದು ಹೋಗ್ಬರ್ರಿ. ಯಾರನ್ನಾರು ಕೆಲ್ಸಕ್ಕೆ ಇಟ್ಟಿರ ನೀವು ನಿಮ್ ಚಾಪಿ ತೆಗ್ಯಾಕ? ತೆಗೆದು ಹೋಗ್ಬರ್ರಿ ಅದನ್ನ.
ನೀ ತೆಗಿ, ಏನ್ ಆಗುದಿಲ್ಲ.
ನೀವು ಮಕ್ಕೊಂಡಿದ್ ಚಾಪಿ ನಾ ತೆಗಿಬೇಕಣ್ಣ? ತೆಗೆದು ಹೋಗ್ಬರ್ರಿ ಅದನ್ನ.
ನಾ ಮಕ್ಕೊಂಡೇನಂದ್ರ ನಾನ ತೆಗಿಬೇಕಂತೈತೇನದ?
ನೀವ ತೆಗಿಬೇಕ ಅದನ್ನ. ನನ್ನ ಕೆಲ್ಸದ ಅಂತ ಹೇಳಕತ್ತಿಲ್ಲ ನಿಮಗ.
ಅಲ್ಲ, ನೀ ಗಂಡ ಮಕ್ಕೊಂಡಾನಂದ್ರ ನೀ ತೆಗಿಬೇಕು, ಏನಾಗುದಿಲ್ಲ. ಚಾಪಿ ತೆಗದ್ರೆ ಏನ್ ಸಾಯುದಿಲ್ಲ, ಏನ್ ಕೈ ಸೋದ್ ಹೋಗುದಿಲ್ಲ ನೀನು.
ನೀವು ಏನ್ ಕೈ ಸೌತ್ ಹೋಗಂಗಿಲ್ಲ, ತೆಗಿರೋದನ್ ಸಾಕು.
ಇಲ್ಲ, ನಾನು ಸೋದೊಕ್ಕ ನೋಡಿ, ಸೋದ್ ಹೋಗ್ಯಾವ.
ನನ್ನ ಸೌದಕ್ಕ ಮನಿ ಕೆಲ್ಸ ಎಲ್ಲ ನಾ ಒಬ್ಬೇಕ್ನ ಮಾಡ್ಬೇಕು, ನೀವು ಇದನ್ನೊಂದ್ ಮಾಡಕ್ ಯಾಕೆ ಒಲ್ಲೆ ಅಂತೀರಿ?
ನಿನಗ ಮದುವೆ ಎದಕ್ ಮಾಡ್ಕೊಂಡ್ ಬಂದಿಲ್ಲ? ಚಾಪಿ ತೆಗಿಯಾಕ ಏನಾಗತೈತಿ ನಿನಗ?
ನಿಮ್ ಮನಿ ಕೆಲ್ಸ ಮಾಡಿ ಮಾಡಿ ಸಣ್ಣಾಗಿನ್ನ ಮತ್ ಚಾಪಿನೂ ತೆಗಿಲ್ಲ, ನಾ ಹೋಯ್ ತೆಗೀರ್ ಸಾಕು.
ತೆಗಿ, ಸುಮ್ಮನ ತೆಗಿ.
ನಾ ತೆಗಿಯೋದಿಲ್ರಿ, ನಾ ತೆಗಿಯೋದಿಲ್ರಿ, ನನ್ ಕೆಲ್ಸ ಬಾಳ್ದವು.
ನಾ ತೆಗಿ ಅನ್ನಾಕತ್ತೇನಿಲ್ಲ, ಸುಮ್ಮನ ತೆಗಿ.
ನೀವ್ ಹೇಳ್ದಂಗ ನಾ ಪುಟ್ಟ ಪೂರ ಕೇಳಂಗಿಲ್ಲ, ನನಗ ಆಗುದಿಲ್ಲ, ನಾ ತೆಗಿಯೋದಿಲ್ಲ, ನೀವ ಹೋಯ್ ತೆಗೀರಿ.
ಅಂದ್ರ ನೀ ಹೇಳುದ್ ನಾ ಕೇಳ್ಕೊಂಡ್ ಕುದಿರ್ಲಿ ಈಗ.
ನಾ ಏನ್ ಅಡ್ಗೆ ಮಾಡೇನಿ ನಿಮ್ಗ? ನಿಮ್ಗೇನ್ ಕಸ ಹುಡುಗ ಅಂದಿನ? ನೀವು ಮಕ್ಕೊಂಡಿ ಚಾಪಿ ತೆಗೀರ ಅಂತ ಹೇಳಿನ.
ಅಲ್ಲ, ಗಂಡ ಗಂಡ ಮಕ್ಕೊಂಡಿ ಚಾಪಿ ತೆಗಿಯಾಕ ಏನಾಗತೈತಿ ನಿನಗ? ಯಾವ ಬುಕ್ನ್ಯಾಗ ಬರ್ದಾರ ಗಂಡ ಮಕ್ಕೊಂಡಿ ಚಾಪಿ ತೆಗಿಬೇಡ ಅಂತ ಯಾವ ಬುಕ್ನ್ಯಾಗ ಬರ್ದಾರ ಹೇಳ?
ಯಾವ ಬುಕ್ನ್ಯಾಗ ಬರ್ದಾರ ಹೇಳ್ರಿ? ಗಂಡ್ ಮಕ್ಕೋದಿದ್ ಹೆಂಡತಿನ ತೆಗಿಬೇಕಂತ ಹೇಳಿ ಹೋಗಿ ತೆಗಿಯೋರಿ ಮಾತ್ ಮುಗಿತ.
ಏ ತೆಗಿ ಹೋಗ್, ಸುಮ್ಮನ ತೆಗಿ ಹೋಗ್.
ನಾ ತೆಗಿಯೋದಿಲ್ಲ, ನನ್ ಕೆಲ್ಸ ಬಾಳ್ದಾವ್, ಸುಮ್ ತೆಗೀರಿ.
ಇಲ್ಲ, ನನಗ ಆಗುದಿಲ್ಲ ನೋಡ.
ನನಗೂ ಆಗುದಿಲ್ಲ.
ಪಾಪ ಅಂತೇಳಿ ತೆಗದ್ನಿಲ್ಲ ಶಾಲ ಮತ್ತೆಲ್ಲ ತೆಗದ್ನಿಲ್ಲ.
ಹಂಗಾರ ನಾ ಎಬೆಸ್ದಾಗ ಎದ್ದೇಳ್ಬೇಕು, ನಾ ಅವಾಗ ತೆಗಿತಿದ್ನಲ್ಲ.
ಸುಮ್ಮನ ತೆಗಿ ಮಂಜುಳಾ, ಇದು ಎಲ್ಲ ಸಾಕ್ ನಾಟಕ, ಸುಮ್ಮನ ತೆಗಿ.
ನಾ ತೆಗಿಯೋದಿಲ್ಲ ನೋಡ್ರಿ, ನನ್ಗ ಕೆಲಸ ಬಾಳ್ದಾವ್, ನಾ ಇನ್ನ ಅಡಿಗೆ ಮಾಡಿಲ್ಲ. ನಿಮ್ಗ ಅಡಿಗೆ ಬೇಕಂದ್ರ ತೆಗೀರಿ.
ನೀ ಚಾಪಿ ತೆಗಿಯಾಕ ಹಿಂಗ್ ಮಾಡಾಕತ್ತೆ ಅಂದ್ರ ಮತ್ತ ಮುಂದೆ ಹೆಂಗ್ ಮಾಡಬಾರ್ದು? ಸುಮ್ಮನ ತೆಗಿ.
ನಾ ತೆಗಿಯಂಗಿಲ್ರಿ, ಹೇಳಿರ ಅರ್ಥ ಆಗುತ್ತಿಲ್ಲ ನಿಮಗ. ನಾ ತೆಗಿಯೋದಿಲ್ಲ, ನೀವ ತೆಗಿಬೇಕ ಅದನ್ನ.
ನಾನ ತೆಗಿಬೇಕೀಗ? ತಗೋ ತಗೋ ತಗೋ, ತೆಗ್ದೆ ನೋಡ್, ತಗೋ ತಗೋ, ಚಾಪಿ ತೆಗ್ದೆ ನೋಡ್.
ಹಿಂಗ್ ಮಾಡ್ತಿರಲ್ಲ, ಹಿಂಗ್ ಮಾಡ್ತಿರಲ್ಲ, ತಡ್ರಿ ಮಾಡ್ತೀನಿ ನಾ.
ಹ್ಮ್,
ನಿಮ್ಮ ಬಟ್ಟಿ ತಗೋರಿ ತಗೋರಿ ತಗೋರಿ.
ತಗೋ, ನೀ 300 ರೂಪಾಯಿ ಕೊಟ್ಟು ತಗೊಂಡು ಚಾಪಿ ಇಲ್ಲೋ ನೋಡ್ ತಗೋ.
ನಾ ರೊಕ್ಕ ಕೊಟ್ಟು ತಗೊಂಡಿ ಚಾಪಿ ಹಿಂಗ್ ಮಾಡ್ತೀರಿ? ತಡ್ರಿ, ಇನ್ನ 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 ಬಟ್ಟದು ಹೊಡಿಬ್ಯಾಡ್ರಿ ಅಣ್ಣ.
ನನ್ನ ಅರ್ಬಿ ಒಗ್ಯಾಕ ಹೋಗ್ಬೇಡ. ನನ್ನ ಹೊಸ ಅರ್ಬಿ, ನನ್ನ ಹೊಸ ಅರ್ಬಿ ಅದಾವ, ನನ್ನ ಹೊಸ ಅರ್ಬಿ ಅದ ಒಗ್ಯಾಕತ್ತೀನಿ.
ಮತ್ ನಾ ರೊಕ್ಕ ಕೊಟ್ಟು ತಗೊಂಡಿನ ಅದನ್ನ.
ಹಾ, ನೀ ತಗೊಂಡಿ ಅಂದ್ರ ತೆಗ್ಯಾಕ ಬಿಡುದಿಲ್ಲ. ಆ ಚಾಪಿ ಒಂದ್ ಸ್ವಲ್ಪ ಮಡಿಚಿಟ್ರೆ ಏನಾಕಿತ್ ನಿಂದ? ಏನ್ ಹೋಗಿತ್ ನಿಂದ?
ನೀವು ಮಡ್ಚಿಟ್ರಿ ಏನಾಗತ್ತೆ? ನೀವು ಮಡ್ಚಿಟ್ರಿ ಏನಾಗತ್ತ?
ಈ ಅರ್ಬಿ ಅದಕ್ ಒಗದೀನಿ,
ಹಾ, ನೀವ್ ರೊಕ್ಕ ಕೊಟ್ಟು ತಗೊಂಡ್ರಲ್ಲ ಗೊತ್ತಾಗ್ಲಿ ಅಂತ ಹೇಳಿ.
ನೀ ಅರ್ಬಿ ಅದಕ್ ಒಗದಿ,
ನಿಮ್ಮ ಅಲ್ಲ, ಅದಕ್ಕೆ ಹೋಗ್ದೀನಿ.
ಅದೆಲ್ಲ ಮಡಿಚಿಡವು.
ಇಲ್ಲ, ನಾ ಮಡ್ಚಿ ಹಿಡುದಿಲ್ಲ.
ಹೆಂಗಿದ್ದು ಹಂಗಿಡವು.
ನಾ ಮಡ್ಚಿ ಹಿಡುದಿಲ್ರಿ. ತಗೊಂಡ್ ಇನ್ನ ಹರಕ್ ಹೋಗಿದ್ದೀನಿ ನಾನು.
ನಾ ಚಾಪಿ ಎಟ್ ಮನ್ಯಾಗ ಚಾಪಿ ಎಟ್ಟವಳ ಹಾಸಿಗೆ ಎಲ್ಲ ಬೆಂಕಿ ಹಚ್ಚಿ ಸುಟ್ಟು ಬಿಡವಣ ಹೇಳಾಕತ್ತೇನೆ. ಮತ್ತ
ಎಲ್ಲಾನು ಸುಟ್ಟು ಬಿಡ್ರಿ, ನನ್ನ ಸೇರ್ಸಿ ಸುಟ್ಟು ಬಿಡ್ರಿ. ನಾ ನಮ್ಮ ಅಂತವ್ರಿಗೆ ಹೇಳ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗ.
ಏನ್ ನಿಮ್ಮ ಅಂತವ್ರ ಏನ್ ಮಾಡ್ಕೋತಾರ? ಸುಮ್ಮನೆ ಚಾಪಿ ತೆಗಿ.
ಆಗುದಿಲ್ಲ ನೋಡ್ರಿ ನನಗ. ನಾ ಯಾವ ಕೆಲ್ಸನೂ ಮಾಡಂಗಿಲ್ಲ. ಏನ್ ಮಾಡ್ಕೋತೀರಿ ಮಾಡ್ಕೊ ಹೋರಿ ಅತ್ತಾಗ.
ಏನ್ ಮಾಡ್ಕೋತೀರಿ ಮಾಡ್ಕೊ ಅಂದ್ರ?
ಏನಾರ ಮಾಡ್ಕೋರಿ, ನನ್ ಮಾಡಕ್ ಆಗುದಿಲ್ಲ ನೋಡ್ ಕೆಲ್ಸ.
ಹೌದಾ?
ಆಗುದಿಲ್ಲ, ಆಗುದಿಲ್ಲ.
ನನಗ ಧಮ್ಕಿ ಕೊಡ್ತೀನಿ.
ನಿಮಗ ಧಮಕಿ ಕೊಡತ್ತೀನಿ, ಏನ್ ಮಾಡಾರಿ
ತಗೋ.
ಹೇಳ್ತೀನ?
ಗಂಡಕ್ ಕೈ ಹಬ್ಸು ರೂಲ್ಸ್ ಇಲ್ಲ, ಏನೇ ಆಗತ್ತನ್ನ
ನನಗ ಹೇಳ್ತೀರಿ ನೀವು? ಆಗಿದ್ದಾನೆ ಬರ್ರಿ, ಐತ್ ನಿಮ್ ಇವತ್ತೊಂದ್ ನೋಡೇ ಬಿಡ್ತೀನಿ ನಾ, ಬರ್ರಿ.
ಅದ.
ನನಗ ಹೊಡ್ದೆಲ್ಲ ನೀವು ಮಾಡ್ತೀನಿ ನಿನಗ.
ಆಯಪ್ಪ ಕಾಲ
ಚಂದ ಚಂದ ಕೆಲಸ ಮಾಡಿದ್ರು ಹೊಡ್ಸ್ಕೋಬೇಕಲ್ಲ, ನಾ ಮಾಡ್ತೀನಿ. ನಮ್ಮ ಅಣ್ತಮ್ರಿಗೆ ಹೋಗಿ ಫೋನ್ ಹಚ್ತೀನಿ, ಅವಾಗ ಗೊತ್ತಾಗತ್ತೆ ನಿನಗ.
ಅಚ್ಚೋಗ ಅಚ್ಚೋಗ ಅಚ್ಚೋಗ, ನನಗ ತಿರಿ ಮಿರಿ ಮಾಡ್ತೀನಿ ನಿಮ್ಮ ಅವನ. ಆ ನಿಮ್ಮ ಅಂತಮ್ಮನ ಏನ್ ಮಾಡ್ತಾರ ನನಗ? ಬರ್ಲಿ ತಗೋರ್ ಬಾಡ್ಯಾನ ಮಕ್ಕಳ. ಹಾ, ಒಂದ್ ಚಾಪಿ ತೆಗಿ ಅಂದ್ರ ಇಷ್ಟೆಲ್ಲ ಮಾಡುದು.
ಮಾಡ್ತೀನಿ ನಾನು. ಎಟ್ಟಂತ ಹೊಡ್ಸ್ಕೊಳ್ಳಿ, ನಮ್ಮ ಅಣ್ಣರಿಗೆ ಹಚ್ಚೇ ಬಿಡ್ತೀನಿ ಇವತ್ತು ಫೋನ್. ಹಲೋ ಅಣ್ಣ, ನಾನ ಲಗ್ನದಾಗಿಂದ ಕಿರಿಕಿರಿ ತಡ್ಕೊಳಕ್ಕಾಗವಲ್ಲಪ್ಪ ನನಗ. ಹೊತ್ತು ಹೊಂಟ್ರಿ ಜಗಳ ತೆಗಿತಾನ, ದಿನಾ ಜಗಳ ಮಾಡ್ತಾನ. ಎಟ್ಟಂತ ಹೊಡ್ಸ್ಕೊಂಡ್ ನಾನು ಲಗ್ನ ಮಾಡ್ಕೊಟ್ಟಾಗಿಂದ ಒಂದಿನಾರ ಬಂದ್ ಕೇಳಿರ ನೀವು ಹೆಂಗದೇವ ಅಂತೇಳಿ? ನಾ ಇಲ್ಲ ಆರಾಮದಿನೋ ಸತ್ತಿನೋ ಬದುಕಿನೋ ಒಂದು ಬೇಡ ಆಗ್ಬಿಟ್ಟೈತ್ ನಿಮಗ. ನೋಡಿ ಇವತ್ತನ್ನು ನಿಚ್ಚಳಗ ಜಗಳ ತೆಗೆದು ಮುಂಜಾನೆ ಎದ್ದೇಳಂದಿದ್ದಕ್ಕೆ ಹೊಡ್ದಾನವ ನನ್ನ. ನನಗೆ ಹೊಡ್ತಾ ತಡಿದಲ್ಲಾರ್ಕ ನಾನು ವಾಪಸ್ ಜಗಳ ಮಾಡಿಬಿಟ್ಟೀನಿ. ನೀವು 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 ಬರ್ರಿ, ನೀವು ಇಬ್ರು ಕೂಡ ಬಂದು ಇವ್ ನಿಚ್ಚಳಗ ಹೊಡ್ದೋ ಬರ್ರಿ. ಎಟ್ಟಂತ ಹೊಡ್ಸ್ಕೊಳ್ಳಾನ? ಮತ್ತೆ ಎಲ್ಲಾರು ಒಬ್ನ ಬಂದಿಗಿಂದಿನಿ, ಇವ ಕಂಡಪಟ್ಟಿ ಬೆರಿಕೆದ ನನ್ನ. ಇಬ್ರು ಕೂಡ ಬರ್ರಿ. ನಾ ಇಲ್ಲಿ ಇಲ್ಲೇ ನಿಂತಿರ್ತೀನಿ, ಒಳಕ್ನು ಹೋಗಂಗಿಲ್ಲ ಬೇಕಾರ ನಾನು. ಒಳಗ್ ಹೋಗ್ಲೇ? ಹೋಗಿರ್ತೀನಿ. ಬಾ ಅಣ್ಣ, ಜಲ್ದಿನ ಬಾ. ನನಗ್ ಸಾಕಾಗ್ಬಿಟ್ಟೈತಪ್ಪ ಇವನ್ ಸಂಬಂಧ. ಕರ್ಕೊಂಡ್ ಹೋಗ್ಬಿಡ್ರಿಲ್ಲ ನನ್ನ ತವ್ರ ಮನಿಗೆ. ಒಂದ್ ಸರಿ ಮಾಡ್ಕೊಡ, ನನಗ್ ತಡ್ಕೊಳಕ್ ಆಗವಲ್ದಾಗೈತಿ. ಮನ್ಯಾಗ ಇರ್ತೀನಿ, ಜಲ್ದಿ ಬಾ. ಇಬ್ರು ಕೂಡ ಬರ್ರಿ, ಲಗುಟ ಬಾ ಅಣ್ಣ. ಮಾಡ್ತೀನಿ ಇವನಿಗೆ.
ಅಣ್ಣ, ಅಕ್ಕಾಗ ಬಾವ ಭಾಳ ತ್ರಾಸ ಕೊಡತಾನೆ ಇವತ್ತು. ಅವನಿಗೆ ಗಪ್ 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 ಹೊಡಿದ ನೋಡಿ ಇವತ್ತು ಅವನಿಗೆ. ಈ ತಿಂಗಳದಾಗ ಮೂರನೇ ಸಲ ಇದೆ. ಎರಡ್ ಸಲ ಅಂತ ಸಂಭಾಳ್ಸ್ಕೊಂಡ್ ನಾವು ಇವತ್ತು ಬಿಡುದ್ ಬೇಡ ಅವನಿಗೆ. ಲಗ್ನದಾಗ ಹೊಡಿತಿದ್ದೆ ಅವನಿಗೆ, ಅಕ್ಕನ ಮುಖ ನೋಡಿ ಬಿಟ್ಟಿದ್ದೆ. ಇವತ್ತು ಬಿಡಂಗಿಲ್ಲ ಮತ್ತ ಅವನಿಗೆ. ಏನ
ಭಾಳ ಮಾಡ್ಯಾನ್ ತಡಿ ಅವ.
ನೀ ತಡ್ಯಾಕ್ ಹೋಗ್ಬೇಡ ಇವತ್ತು ನನಗ. ಇವತ್ತು ನಾ ಹೊಡೆವ ಅವಂಗ.
ತಡಿ ತಡಿ, ಅವ್ನ್ ನೋಡೇ ಬಿಡು ನೀವತ್ತು ಏನಾಗಿದ್ದಾಗ್ಲಿ.
ನಡಿ, ಭಾಳ ಆಗೈತಿ. ಹತ್ಕೊಂಡ್ ಫೋನ್ ಹಚ್ಚಾಳು ಆಕಿ. ಅಕ್ಕ ಅಕ್ಕ ಅಕ್ಕ, ಏನಾಗ್ತದ ಏನಾಗ್ತದೆ?
ಹೊಡ್ದು ಕುಂತ ನೋಡು ಮುಂಜಾನೆನ.
ನಿನಗೆ ಎದಕ್ ಹೊಡೆದ್ ನಾವು?
ಕೇಳಣ ಇಲ್ಲೇ ಅದನ್ ಕೇಳಣ, ಎದಕ್ ಹೊಡ್ದು ಕೇಳ.
ಯಾಕ್ರಿ ಮಾವರ ನಮ್ಮ ಅಕ್ಕ ಯಾಕೆ ಹೊಡ್ಯಾತೀರಿ ನೀವು? ಮುಕ್ಕಳಾಗ ಹುಳ ಕಡತಾವ ನಿಮ್ ಸಣ್ಣಗ.
ಎದಕ್ ಹೊಡೆದಿರಿ?
ಬಿಟ್ಟಿ ಸಿಕ್ಕಾಳೇನ್ರಿ ನಮ್ಮ ಅಕ್ಕ ನಿಮಗೆ?
ಬಿಟ್ಟಿ ಶಿಕ್ಕ ಅಂದ್ರ ನೀವ ಹೋಗ್ಕೊಳಕ್ ಹೋಗ್ಬೇಡ್ರಿ.
ಮತ್ತೇನ್ರಿ ಯಾಕೆ ಹೊಡ್ಯಾಕತ್ತೀರಿ ನೀವು?
ನನ್ನ ಮನ್ಯಾಗ ನಿಂತನ ಹೇಳಾಕತ್ತೇನೆ ನೋಡು, ಕುಲ್ಲಾ ಹೇಳ್ತೇನೆ, ಹೋಗ್ಕೊಳಕ್ ಹೋಗ್ಬೇಡ್ರಿ ನೀವು.
ನಮ್ಮ ಅಕ್ಕ ಯಾಕೆ ಹೊಡ್ಯಾತೀರಿ ಮತ್ ನೀವು?
ಅಲ್ಲ, ಆಕಿ ಏನ್ ಮಾಡ್ಯಾಳ ಕೇಳ್ರಿ ಆಕಿ.
ಸಮಾಧಾನ ಕೇಳುನ, ಎದಕ್ ಹೊಡೆದಿರಿ?
ಆಕಿ ಏನ್ ಮಾಡ್ಯಾಳ ಆಕಿ ಕೇಳ್ರಿ.
ಏನ್ ಮಾಡಿ?
ನಾ ಏನು ಮಾಡೇ ಇಲ್ಲಣ್ಣ, ಚಂಚನ ಕಸ ಮುಸುರಿ ಅಡಿಗೆ ಎಲ್ಲ ಮಾಡ್ತೀನಿ, ಆದ್ರೂ ಹೊಡಿತಾನ ನನ್ನ.
ಯಾಕ್ರಿ
ಎದರ ಸಲುವಾಗಿ ಹೊಡೆದ್ರಿ?
ನಾ ಏನ್ ಬೇಬೇಕಂತ ಜಗಳ ತೆಗಿದಿಲ್ಲ, ನನಗೇನ್ ಮುಕ್ಕಳ ಹುಳ ಕಡೆ ಹಾಕತಿಲ್ಲ. ಬೇಬೇಕಂತ ಜಗಳ ತೆಗ್ಯಾಕ ಬರೀ ಆಕಿ ಏನ್ ಮಾಡ್ಯಾನ ಹೇಳ್ರಿ. ಎಲ್ಲ ಹಾಸಿಗೆ ತೆಗ್ದೇನಿ, ಚಾಪಿ ಒಂದ್ ಉಳ್ದೈತಿ, ಚಾಪಿ ತೆಗಿದು ಬಿಟ್ಟ ನನಗ ತೆಗಿ ಅಂತ ಅಲ್ರಿ ಈಕಿ.
ತೆಗಿಬೇಕಿತ್ರಿ? ನೀವು ಸ್ವಲ್ಪ ಕೆಲಸ ಮಾಡ್ರಿ.
ನೀವು ತೆಗೀರಿ.
ಅಲ್ಲ, ಇಲ್ಲಿ ನನಗ್ ಮಾತಾಡಕ್ ಕೊಡ್ರಿ, ನನಗ್ ಮಾತಾಡಕ್ ಕೊಡ್ರಿ, ನನಗ್ ಮಾತಾಡಕ್ ಕೊಡ್ರಿ.
ನೋಡಿ ನೋಡಿಲ್, ನನ್ನ ಮಾತು ಕೇಳಿಲ್, ನನ್ನ ಮಾತು ಕೇಳ ಮೊದಲು, ನನ್ನ ಮಾತು ಕೇಳ.
ನನಗೆ ಮಾತಾಡಕ್ ಕೊಡ್ರಿ ನೀವು.
ತಮ್ಮ ತಡಿ ಸ್ವಲ್ಪ, ತಡಿ, ನಾ ಮಾತಾಡ್ತೇನೆ ತಡಿ ಸ್ವಲ್ಪ.
ಆ ತಗೋಣ, ನೀನ ಮಾತಾಡ.
ನೀವು ತೆಗಿಬೋದಿತ್ತಲ್ರಿ?
ನಾ ಎಲ್ಲ ಹಾಸಿಗೆ ತೆಗ್ದೇನಿಲ್ರಿ, ಒಂದ್ ಚಾಪಿ ಉಳಿದಿತ್ತ.
ಹಾ ರೀ.
ಚಾಪಿ ಏನ್ ಮಾಡಿದೆ, ಆಕಿ ಅಡ್ಡ ತಿಡ್ಡಿ ಮಾತಾಡೋದಕ್ಕೆ ನಾ ಏನ್ ಮಾಡಿದೆ, ಕಾಲಿಲೆ ಚಾಪಿ ಗಸ್ ಗಸ್ ಅಂತೇಳಿ ಹಿಂಗ್ ಮಡ್ಚಿದೆ. ಆಕಿ ಏನ್ ಮಾಡಾಕತ್ತಾಳ ಹೇಳ್ರಿ, ಟೀಚರ್ಯಾಗ ಹೋಗಿ ಹಿಂಗ್ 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 ಹೋಗಿ ಹಿಂಗ್ ಹಿಂಗ್ ಎಲ್ಲ ಅರ್ಬಿ ಹೋಗಿ ಹಾಕತ್ತಾಳ ಆಕಿ. ಹಿಂಗ್ ಯಾರು ಮಾಡ್ತಾರ ಹೇಳ್ರಿ?
ಹಿಂಗ್ ಮಾಡುದು
ಅಣ್ಣ, ನೀನ್ ನನಗ ಲಾಸ್ಟ್ ಟೈಮ್ 300 ರೂಪಾಯಿ ಕೊಟ್ಟಿದ್ದಲ್ಲ, ಅದ್ರಾಗ ಆ ಚಾಪಿ ತಗೊಂಡಿನಿ, ಅದನ್ನು ಕಾಲಿಲೆ ಒದ್ನೆ ಕೈಲೆ ಹರ್ನೆ ಅಂತ ಮಾಡಿದ್ರೆ ಹರ್ದು ಹೋತಂದ್ರೆ ಎಲ್ಲಿಂದ ತರ್ಲ? ಇವನ್ ತಂದು ಕೊಡ್ತಾನು?
ನಾವು ಕುಡ್ಸಿ ಚಾಪಿ ಏನದ?
ನಾವು ಕೊಡ್ಸಿದ್ದದು.
ನೀ ಸಮಾಧಾನಲೆ ಮಾತಾಡು, ನೀ ಸಣ್ಣವದಿ ಅಂತೇಳಿ ನಿಗರ್ಯಾಡಕ್ ಹೋಗ್ಬೇಡ. ನಾ ಹೇಳಾಕತ್ತೆ ನೋಡಿಲೇ, ಕೇಳ್ರಿಲೇ, ಹಾಕೊಳಕ ಅರ್ಬಿ ಇಲ್ರಿ ನನ್ನ ಕಡೆ. ಮೊದ್ಲೇ ಮಾತು, ಎಲ್ಲ ಫಂಕ್ಷನ್ ಹೋಗಾಕತ್ರು ನಾ ಒಂದ ಜುಡ್ಡಿ ಹಾಕೊಳಕ ಒಂದ್ ಅರ್ಬಿ ಐತ್ ನನ್ನ ಕಡೆ. ಅದು ನೋಡ್ರಿ ಇಲ್ಲಿ ಹಂಗ ಹೋಗ್ಯಾಳ ನೋಡ್ರಿ ಈಕಿ.
ಹಾಸುಗಳಕ್ಕೂ ಚಾಪಿಲ್ಲ.
ಹಬ್ಬಕ್ ಬಂದ್ರೆ ನಾವು ಕೊಡ್ತಿದ್ವಲ್ಲ.
ಹಾ,
ಏನ್ ಕೊಡ್ತೀರಿ ನೀವು?
ಹಾ
ನಿಮ್ ಮನೆಗೆ ಮರ್ಯಾದೆ ಎಲ್ಲ ಐತಂದ್ರೆ ನಾ ಬರ್ಲಿ ನಿಮ್ಮ ಮನೆಗೆ.
ನಿನಗ್ ಬಟ್ಟಿ
ಏನ್ ಮಾತಾಡಕತ್ತೀರಿ ನೀವು? ಬಾಯ್ದಂದ ಹಂಗ ಮಾತಾಡುದ?
ಏ, ನೀ ಅವ್ನ ಜೋಡಿ ಜಾಸ್ತಿ ಮಾತಾಡ್ಬೇಡ ಕಟ್ಟಿ ಅವ್ನು ಹೇಳ್ತೀನ.
ಈಗೇನೀಗ ಈಗೇನಟ್ಟ ಈಗೇನ ನೀವು ಇಲ್ಲಿಗೆ ಮುಗಿಸ್ತೀರೋ ನಾ ದೊಡ್ಡವ್ರಿಗೆ ಮಾತಾಡಕತ್ತೇನಿ, ನೀ ಸಣ್ಣ ನಡಕ್ ಬರಾಕ್ ಹೋಗ್ಬೇಡ.
ನೀವ್ ಹೆಂಗ್ ಹೊಡೆದ್ರಿ?
ನೀ ಹಿಂಗ ಮುಂದುವರ್ಸಾಕತ್ತಿ ಅಂದ್ರ ನಾವ್ ಕರ್ಕೊಂಡ್ ಹೋಗ್ಬಿಡೋರ್.
ನಮ್ಮ ಅಕ್ಕ ನಂಗ ಫೋನ್ ಹಚ್ಚಾಳ. ಹಾ
ನೀವು ಕರ್ಕೊಂಡು ಹೋಗ್ರಿ, ನಾ ಏನ್ ಬೇಡ ಅನ್ನಕತ್ತಿಲ್ಲ. ನೀವು ಇಲ್ಲಿಗೆ ಮುಗಿಸ್ತೀರೋ ಏನು ಮುಂದುವರಸ್ತೀರೋ?
ನಾವು ಮುಗಿಸ್ತೇವ್ರಿ. ನಮ್ಮ ಅಕ್ಕರ್ಗೆ ಹೆಂಗ್ ಹೊಡಿತೀರಿ ನೀವು? ಅದ ಹೇಳ್ರಿ.
ನಮ್ಮ ಕಡೆ ಮುಗ್ಸಾಕು ಐತಿ, ಉಚ್ಚು ಮಾಡಾಕು ಐತಿ.
ನಾ ಹೊಡ್ಯಾವ ನೋಡಪ್ಪ, ನಾ ಹೊಡ್ಯಾವ. ತಡಿ ತಡಿ, ಇವ್ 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 ದಾರಿಗೆ ಹೋಗ್ತೇನ, ನಾ ಹೊಡ್ಯಾವ ನೋಡಪ್ಪ, ನಾ ಹೊಡ್ಯಾವ.
ನೀ ದಮ್ಮಿದ್ರ ನಮ್ಮ ಅಕ್ಕ ಮುಟ್ಟ, ನೀ ದಮ್ಮಿದ್ರ ಮುಟ್ಟ ನಮ್ಮ ಅಕ್ಕ ನೋಡು, ನಮ್ಮ ಮುಂದೆ ಮುಟ್ ನೋಡ, ನಮ್ಮ ಮುಂದೆ ನಮ್ಮ ಅಕ್ಕ ಮುಟ್.
ನನ್ ಹೇಳ್ತಿ, ನನ್ ಹೇಳ್ತಿ, ಹೊಡಿತೇನೋ ತಗೋ, ಹೊಡಿತೇನೋ. ಅಣ್ಣ ತಮ್ಮ ಸೇರಿ ಹೊಡಿತೀರಿ ನನಗ? ನಿಮ್ಮ ನೀನು ತಗೋ. ನಿಮ್ಮ ಅಣ್ಣ ತಮ್ಮಗೆ ಕರೆದ ನನಗೆ ಹೊಡಿತೀಯ? ಜಗಳ ಅಂದ್ರೆ ಏನ್?
ಇವಂದ ಬಾಳ ಆಗೈತಿ. ನೀ ಗಟ್ಟಿ ಕಟ್ಕೊಂಡು ನೀ ಹೇಳ್ತೇನೆ, ನಾ ಹೋಗೇ ಬಿಡು.
ಬಾವ
ನಿಲ್ಲಿದ್ರ ಜಾಗ ಖಾಲಿ ಮಾಡು.
ನಡೆಯಕ ಹೋಗ್ಬಿಡ್ ನಾವ ನಮ್ಗ ಹೊಡಿತೀರ ನೀವು?
ನಡ್ಲೆ ನೀ
ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ.
ನಡಿ.
ನನ್ನ ಮನೆ ಹತ್ರ ಸಾಕು ನಡಿ ನೀವು. ಮೊದಲು ಹೋಗ್ರಿ, ಕರ್ಕೊಂಡು ಹೋಗ್ರಿ ಆಕಿ.
ಅಕ್ಕ ನೀ ತಲೆ ಕೆಡ್ಸೋ ಹೋಗ್ಬೇಡ ಒಟ್ಟ, ನಿನಗ್ ನಾವು ದುಡ್ಸಾಕ್ತೀವಿ.
ಹ್ಮ್
ಏನೇನಾತ ನಿಂಗ್ ನಾ
ಏ ನಡ್ಲೆ, ಕರ್ಕೊಂಡ್ ಹೊಂಟೇವಿಲ್ಲ ಈಗ.
ಅಣ್ಣ
ಮತ್ತೆ ನಿಂದು ಹೊಟ್ಟೆ ಪಿಡಿ ಚಾಲು ಆತ.
ಅಣ್ಣ, ಆದ್ರೂ ಆಗಿದ್ದಾಗೊಲ್ದಕ್ಕ ನಾನೇ ಚಾಪಿ ತೆಗೆದ್ ಬಿಡ್ಬೇಕಿತ್ತು ನೋಡ್ನ.
ಏನಾತ ಬೇ?
ಸುಮ್ನ ಜಗಳ ಮಾಡಿನ್ ನಾನು, ಪಾಪ ಅನ್ಸಕತೈತಿ ಈಗ.
ಏ ನಡಿಬೇ ನಡಿ, ಕರ್ಕೊಂಡ್ ಹೊಂಟಿಲ್ಲ ನಾವ.
ಮಾಡುದೆಲ್ಲ ಮಾಡಿ ಮತ್ತೆ ಈಗ ಹೇಳತ್ತಲ್ ಬೆನಿ.
ಒಬ್ಬೊಬ್ರು ಬರ್ಬೇಕಿತ್ತಪ್ಪ ಅವ್ರ. ಇತ್ತವ್ರದ್ದು ಮಾರಿ ಹಬ್ಬ. ಅಣ್ಣ ತಮ್ಮ ಸೇರಿ ಬಂದಾರ್ಲಿ, ಇಬ್ರು ಬಂದಾರ. ಒಬ್ಬೊಬ್ಬ ಬಂದಿದ್ರ ಮತ್ತೆ ಇತ್ತ ಮಾರಿ ಹಬ್ಬ. ಒಬ್ಬೊಬ್ರು ಎಲ್ಲಿ ಸಿಗ್ತಾರ ನೋಡ ಅವ್ರಿಗೆ ಐತಿ ಮತ್ತೆ ಮಾರಿ ಹಬ್ಬ. ಖಲಾಸ ಮಾಡ್ತೇನೆ ಅವ್ರಿಗೆ ಬಾಡ್ಯಾನ ಮಕ್ಕಳಿಗೆ.
ನೋಡ್ ದೋಸ್ತ, ಗಂಡ ಹೆಂಡತಿ ಅಂದ್ರ ಜಗಳ ಇರುದ. ಹಂಗ ಉದ್ದಗ ಮಾಡ್ಕೊಂಡ್ ಹೋದ್ರ ದೊಡ್ಡದ ಆಕೇತದ. ನೀ ಜಗಳ ಮಾಡ್ಬಾರ್ದ, ಸುಮ್ಮನೆ ಇರ್ಬೇಕಪ್ಪ.
ಹೌದ್ಲೇ ಮಗ, ಇವತ್ತು ನೀ ಹೊಡಿತಿ, ನಾಳೆ ಅವ್ರು ನಿನ್ಗೆ ಹೊಡಿತಾರ, ಆಮೇಲೆ ನೀ ಅವ್ರಿಗೆ ಹೊಡಿಸ್ತಿ. ಹಿಂಗೆ ಮಾಡ್ಕೊಂಡಂದ್ರೆ ಮತ್ತೆ ದೊಡ್ಡ ಜಗಳ ಆಗ್ತಾವ. ಒಂದು ಕೆಲಸ ಮಾಡೋಣ, ನಾವು ಬರ್ತೇವೆ ಇಬ್ರು. ನಿನ್ನ ಹೆಂಡತಿ ಕೂಟಾಗ ಹೋಗಿ ಮಾತಾಡಿ ಅದನ್ನ ಜಗಳ ಮುಗಿಸಿ ನಿನ್ನ ಹೆಂಡತಿ ಕರ್ಕೊಂಬರೋಣಂತೆ.
ಹೌದ್ ತಗೋ.
ನೀ ಹೇಳ್ದಂಗ ಮಾಡೋನ್ ಬಿಡಪ್ಪ, ಹೋಗುಣ ಮಾತಾಡೋಣ, ಸಂಭಾಳಿಸಿ ಮಾತಾಡೋನು, ಸಂಭಾಳಿಸ್ಕೊಂಡು ನಾವ.
ಹ್ಞೂ ಹಾಂ
ಅವ್ರು ಕಳಿಸಿದ್ರ ಚಲೋ ಆತ.
ಹಾಂ
ಹಾ,
ಜಾಸ್ತಿ ನಿಗರಿ ಆಡಿದ್ರಪ್ಪ ಅಂದ್ರೆ ಏನಾರ ಆನಿಕಲ್ ಗಿನಿಕಲ್ ಸಿಕ್ತಂದ್ರ ಅವ್ರ ತಲ್ಯಾಗ ಹಾಕ್ಬಿಡೋಣ ಮತ್ತ ಅಲ್ಲಿ.
ಬ್ಯಾಡ್ಲೆ ದೋಸ್ತ, ಜಗಳ ಗಿಗಳ ಮಾಡಾಕ್ ಹೋಗ್ಬೇಡ. 100 ಮಂದಿ 100 ಅಂತಾರೆ, ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ. ನೀನ ಹೆಂಗೆ ಮಾಡಿದ್ರೆ ಹೆಂಗೆ ಹೇಳ? ಬಾ ಕರ್ಕೊಂಬರೋಂಬಾ ನಿನ್ನ ಹೆಂಡತಿ. ಬಾ ಬಾ.
ಹೋಗುಂಬಾ.
ಇದೆ ನೋಡವ್ರ ಮನಿ.
ಮತ್ತೆ ಎದಕ್ ಬಂದ್ಲಿ ಅವ?
ಅಕ್ಕ ಮಂಜುಳಕ್ಕ, ಯಾರು ಬಂದಾರ ನೋಡ್ಬಾ ಇಲ್ಲಿ.
ಈಗ ನೀ ಸುಮ್ ಕುಂದರ್ಲಿ, ಅವ್ರೇನಾರು ಜಾಸ್ತಿ ಮಾತಾಡಿದ್ರೆ ನಾವು ಜಾಸ್ತಿ ಮಾತಾಡೋಣಂತೆ. ಹಾಂ ಕರಿ ನಿನ್ನ ಹೆಂಡತಿಗೆ.
ಹ್ಞೂಪ ಹ್ಞೂ, ನೀ ಹೇಳ್ದಂಗ ಆಗ್ಲಿ.
ಹಾಂ
ಮಂಜುಳಾ, ಮಂಜುಳಾ ಬಾ ಇಲ್ಲಿ. ನಡಿ, ಅರ್ಬಿ ತಗೋ ಹೋಗೋಣ.
ಮತ್ತೆ ಎದಕ್ ಬಂದ ಕೇಳವಂಗ?
ನೀನ ಕೇಳಣ.
ನಾ ಅದಕ್ ಕೇಳಿ, ನಿನ್ ಗಂಡ ಇಲ್ಲ ಅವ.
ಎದಕ್ ಬಂದೇನಿ? ಕರ್ಕೊಂಡು ಹೋಗಾಕ್ ಬಂದೇನ ಅಂತ ಹೇಳಿ ಬಾ ಅಂತ ಹೇಳಕ್ಕಿಗೆ. ತಗೋ ಅರ್ಬಿ ತಗೋ ಹೋಗುನ.
ಮಾವಾರ ಮರ್ಯಾದಿಲ್ಲ, ಸುಮ್ನೆ ಹೋಗ್ಬಿಡ್ರಿ, ಹೇಳಾಕತ್ತೆ ನೋಡ್ರಿ ಮತ್ ನಿಮಗ.
ನಮ್ ತಮ್ಮ ಹೇಳೋದ್ ಅರ್ಥ ಆಕತಿಲ್ ನಿಮಗ? ಸುಮ್ ಹೋಗ್ಬಿಡ್ರಿ, ನಾ ಬರುದಿಲ್ಲ.
ನಾ ನಿನಗ ಮಾತಾಡಕತ್ತಿಲ್ಲ, ಹೇಳಾಕತ್ತೇನ್ ನೋಡಿ. ನೀ ಜಾಸ್ತಿ ನಿಗರಿ ಆಡಾಕತ್ತಿ ಅಂದ್ರ ಬ್ಯಾರೇನ ಆಕೇತ್ ನೋಡ್. ಮತ್ತ ನಾ ಎಲ್ಲಕ್ಕೂ ಸಹಿ ಆಗೇ ಬಂದೇನ. ಮತ್ತ ಜಗಳ ಅಂದ್ರ ಜಗಳ, ಸುಮ್ಮನೆ ರಂಬಿಸಿ ಕಳ್ಸಿದ್ರ ರಂಬಿಸಿ ಹೋಗಾಕು ಸಹಿ ಅದೇನ. ಇವ್ರ ಯಾರು ಗೊತ್ತೇನ್ ನಿನಗ?
ಯಾರು ಇವ್ರು ಬಾಡ್ಯಾನ ಮಕ್ಕಳ?
ಇವ್ರ ಯಾರು ಗೊತ್ತಿಲ್ಲ ನಿನಗ? ಹಾ, ಸಣ್ಣ ಸಣ್ಣ ಹುಡುಗರು ಪರಿಚಯ ಹಿಡಿತಾರ ಇವ್ರಿಗೆ. ಹಾ, ಇವ್ರ ಮನಿ ಎಲ್ಲ ಐತಂದ್ರ ಸಣ್ಣ ಸಣ್ಣ ಹುಡುಗರು ಇವ್ರ ಮನಿಗೆ ಕರ್ಕೊಂಡು ಹೋಗ್ಬಿಡ್ತಾರ ನಿನಗ. ಅಂಡರ್ ವರ್ಡ್ನ್ಯಾಗ ಬಾಳ ಕೈವಾಡ ಐತಿ ಇವ್ರದ.
ಅವರ ಅಂಡರ್ ವರ್ಲ್ಡ್ ನಾಗ ಕೈ ಐತು ಏನ್ ಅಂಡರ್ ವೇರ್ ಒಳಗ್ ಕೈ ಐತ್ರಿ ಅವ್ರದ?
ಇಲ್ಲ, ನಿನ್ ಮತ್ ಹೇಳ್ತಿದ್ದೆ ಬಾಡ್ಯಾನ ಮಗನ. ಸುಮ್ ಕುಂದರ.
ಲೇ ಮಗ, ನಾ ಅಂಡರ್ವೇರ್ ಹಾಕೊಂಡಿಲ್ಲಿ, ಅಂಡರ್ವೇರ್ ಬಗ್ಗೆ ಎದಕ್ಕೆ ಮಾತಾಡತ್ತಾರ್ಲಿ ಅವ್ರೇ?
ಹೌದು
ಹಾಂ ಲೇ
ಏ ಸುಮ್ ಕುಂದರ್ಲಿ, ನಿಮ್ ಬಗ್ಗೆ ಬಿಲ್ಡಪ್ ಹೋಗ್ಯಾಕತ್ತೆ ನಾ ಹಂಗಿತಕ್ ಮಾಡತ್ತೀರಿ ನೀವು.
ಮಗ, ಇನ್ನೊಂದ್ ಸ್ವಲ್ಪ ಹೋಗಿಲಿ.
ಏ ಬೇಡ ಬೇಡ, ಈಗ ಗೋಡ ತೆಗ್ಯಾಕ ಹೋಗ್ಬೇಡ್ರಿ ಅವ್ರಿಗೆ. ಹೆಟ್ಟಾಗ ಗೋಡ ಗಿಡ ತೆಗ್ಯಾಕ ಹೋಗ್ಬೇಡ್ರಿ.
ಹಾ
ಹಾಂ
ನಾ ಹೇಳ್ದಾಗ ಹೊಡಿವಂತೀರಿ ಅವ್ರಿಗೆ.
ಆಯ್ತು, ಹಾ ಆಯ್ತು ಮಗ, ನೀ ಹೇಳ್ದಾಗ.
ಹಾಂ
ರೌಡಿ ಅದಾರ ನೋಡಪ್ಪ ನಿಮ್ಮ ಅಣ್ಣಾಗ ಮತ್ ನಿಮ್ಮ ತಮ್ಮಾಗ ಹೇಳಿ ಏನ್ ಮಾಡ್ತಿ ನನಗ್ ಬಿಡು. ಮತ್ತ ನನಗೆ ಹೇಳಾಕ್ ಹೋಗ್ಬೇಡ ನೀ ಆಮೇಲೆ.
ಬಾಲೆ ಎಲ್ಲಾ ರೆಡಿ ಆಗೇ ಬಂದ ನೀವು.
ಹಾಣ ಹೌದಾ, ಹುಡುಗರು ಹಾಕೊಂಡ್ ಬಂದ ನೋಡಲ್ಲವ.
ಅಣ್ಣ ಅಣ್ಣ, ನಾ ಅಂತೂ ಹೋಗಂಗಿಲ್ಲ, ಹೇಳಿ ಕಳಿಸ್ಬಿಡ ಅವನ್ನ.
ಕಳ್ಸಿಬಿಡಕಿ, ಕಳ್ಸಿಬಿಡಿ.
ಹಾ ಅಕ್ಕ, ಹಂಗೆಲ್ಲ ಮಾಡಬಾರ್ದ, ಪಾಪ ಮಾವಾರ ಇಲ್ಲಿ ಮಟ್ಟ ಬಂದಾರ, ಹೋಗ್ಬಿಡಕ್ಕ ನೀನ.
ಏ ಏನ್ ಮಾತಾಡಕತ್ತಿಯಲ್ಲ? ಕರ್ಕೊಂಬರುವಾಗ ಎಂತ ಚಂದ ಕರ್ಕೊಂಬಂದಿ ನನ್ನ, ನಾ ದುಡ್ದಾಕ್ತೀನಿ ನೀ ದುಡ್ದಾಕ್ತೀನಿ ಅಂತೇಳಿ ಈಗ ಹೋಗಂದ್ರ ಹೆಂಗಲ್ಲ ನಾನು?
ಅಲ್ಲಕ್ಕ, ಇಲ್ಲಿ ಮಟ್ಟ ಬಂದಾರ, ಎಷ್ಟು ಪ್ರೀತಿ ಮಾಡದಾರ ಗೊತ್ತ ನಿಂಗ ಮಾವಾರ, ಹೋಗ್ಬಿಡಕ್ಕ ನೀನ.
ಅಯ್ಯ, ಅವ್ರ ಪ್ರೀತಿ ದಿನ ಕಂಡಿನ ಅಣ್ಣ, ನೀ ಹೇಳವಂಗ ಸಣ್ಣವದನ, ತಿಳಿಸ್ ಹೇಳವಂಗ.
ಏ ನೀ ಸುಮ್ಕುಂದ್ರಲೆ, ನೀ ಸುಮ್ಕುಂದ್ರ.
ಹಾ ತಿಳಿಸ್ ಹೇಳಣ.
ಈಗ ಮಾಡ್ಕೊಟ್ಟಾಗ ಆತವಾದ ನೀ ಮಾವರ್ ಕೊಟ್ಟು ಹೋಗ್ಬಿಡ್, ನೀ ಹೇಳ್ತೇನ.
ಅಕ್ಕ ಹೋಗ್ಬಿಡ್ ನೀ, ಕೊಟ್ಟೆನ ಕುಲದ ಹೊರಗ ಹೋಗ್ಬಿಡ.
ಏ ಅಣ್ಣ, ಕರ್ಕೊಂಬರುವಾಗ ಚಂದಾಗನ ಕರ್ಕೊಂಬಂದಿ, ಈಗ ಹೋಗಂದ್ರ?
ನೀ ಕರೆದಾಗ ನಾವು ಬಂದಿಟ್ಟೆ ಹುರುಪ್ನ್ಯಾಗ, ಹೋಗ್ಬಿಡ್ ನೀ ಹೇಳ್ತೇನ.
ಅಣ್ಣ ನಾ ಹೋಗುದಿಲ್ಲ, ಈಗ ಕರ್ಕೊಂಬಂದಿಲ್ಲ, ನಾ ಇಲ್ಲೇ ಇರ್ತೀನಿ ನಿಮ್ ಜೋಡ.
ನಿನಗೆ ಹೆಂಗ್ ಹೇಳ್ಬೇಕು ನನಗೆ ಅರ್ಥ ಆಗತ್ತಿಲ್ಲ ನೋಡ.
ಹೆಂಗ್ ಹೇಳಿದ್ರ ನಾ ಕೇಳಂಗಿಲ್ಲ, ನಿಮ್ ಜೋಡ್ ಇರ್ತೇನ.
ಅವನ್ ಮುಖಾರ ನೋಡ ಸ್ವಲ್ಪ.
ಯಪ್ಪ, ಅವ್ನ್ ಮಕ ಲಗ್ನದಾಗಿಂದ ನೋಡತ್ತೀನಿ ನಾ, ಅವ್ನ್ ಮಕ ನೋಡದ್ ಬ್ಯಾಡ ಅಂತ ನಿಮ್ ಜೋಡ್ ಬಂದಿನ.
ಈಗ ಹೋಗಿ ಇರ್ಲಿ, ಹೋಗಿ. ಅವ್ನ ಮುಖ ನೋಡಿದ್ರೆ ಹೇಳಕ್ ಬರಂಗಿಲ್ಲ, ಆದ್ರೂ ಸಂಭಾಸ್ಕೊಂಡ್ ಹೋಗಿ ನೀ ಹೇಳ್ತೇನ.
ಇಲ್ಲ, ನಾ ಹೋಗುದಿಲ್ಲ, ನಾ ಹೋಗುದಿಲ್ಲ. ನೀವ್ ಏನಾರ ಮಾಡ್ರಿ, ನಿಮ್ ಜೋಡಿನ ಇರ್ತೀನಿ ನಾ ಇಲ್ಲಿ.
ಮಂಜುಳಾ ಕೇಳಿಲ್ಲ, ಅವ್ರ ಹೇಳಾಕತ್ತಾರ ಹೋಗಂತೇಳಿ ನಡಿ.
ನೀ ಕರ್ಕೊಂಡು ಹೋಗಿ ನೋಡಲ್.
ಇಲ್ಲ, ನಾ ಬರ್ದಿಲ್ಲ. ನಮ್ಮ ಅಣ್ಣ
ಅವ್ರ ಯೋಗ್ಯತೆ ಇಲ್ಲ ನಿನಗೆ ಇಟ್ಕೊಂಡು ಸಾಕುವಟ್ಟ ನಾ ಸಾಕ್ತೇನೆ ನಡಿ ಹೇಳಾಕತ್ತೇನೆ. ಅದ ಗಂಡ ಹೆಂಡತಿ ಜಗಳ ಆಗುವ, ಗಂಡ ಹೆಂಡತಿ ಜಗಳ ಆಗುವ ನನ್ನ ಕಡೆ ಅಂತ ತಪ್ಪಾಗೈತಿ.
ಇಲ್ಲ, ನಮ್ಮ ಅಣ್ಣರ ಬಗ್ಗೆ ನನಗ್ ಗೊತ್ತೈತಿ.
ನಾ ಚಾಪಿ ತೆಗ್ದಿಲ್ಲ ನೋಡ, ನನ್ನ ಕಡೆ ಅಂತ ತಪ್ಪಾಗೈತಿ. ಇನ್ನೊಂದ್ಸಲ ಈಗ ಮಾಡುದಿಲ್ಲ ನಡಿ.
ಮಾವರ ನೀವು ಬೇಕಾದ್ ಮಾಡ್ರಿ, ಅದು 300 ರೂಪಾಯಿ ಕೊಟ್ಟು ಚಾಪಿ ತೊಗೊಂಡವ್ರಿ, ಅದಕ್ಕೆ ಏನು ಮಾಡಕ್ ಹೋಗ್ಬೇಡ್ರಿ, ಇನ್ನೊಮ್ಮೆ ಕೊಡ್ಸಕ್ಕಾಗಲ್ಲ.
ಹೋಗುವ ಹೇಳ್ತೀನಿ, ಹೋಗಿ ಸಂಭಾಸ್ಕೊಂಡು.
ಏನ್ ಮಾಡುದಿಲ್ಲಪ್ಪ, ಇನ್ನೊಂದ್ ಚಾಪಿ ಕೊಡಿಸ್ತೇನೆ ನಡಿ ನೀನು ಹೊಸಾದ್.
ಇಲ್ಲ, ನಾ ನಮ್ಮ ತಮ್ಮರ್ನ ನಮ್ಮ ಅಣ್ಣನ ಬಿಟ್ಟು ಎಲ್ಲೂ ಬರಂಗಿಲ್ಲ.
ನಡಿ ಸುಮ್ಮನೆ ನಡಿ, ನಡಿ ಅನ್ನತ್ತೀನಿಲ್ಲ.
ಇಲ್ಲ, ನಾವಲ್ಲ. ಆಹಾ, ನಾ ಬರ್ದಿಲ್ಲ ಅಣ್ಣ, ನಾ ಬರ್ದಿಲ್ಲ
ಏ ಹೋರಿ ಹೋರಿ, ಕರ್ಕೊಂಡು ಹೋರಿ, ಕರ್ಕೊಂಡು ಹೋರಿ ಹೇಳ್ತೇನ.
ಮಾವರ ಕರ್ಕೊಂಡೋಗ್ರಿ
ಹಾ ನಡಿ.
ಹೋರಿ
ಮಾವರ.
ಈಕಿವ್ ಅರ್ಬಿ ಗಿರ್ಬಿ ಎಲ್ಲ ಅದಾವ್ರಿ ಅವು.
ಮಾವರ ನಾವು ತಮ್ಮಂದ್ ಕೊಡ್ತೇವ್ರಿ, ನಾವು ತಮ್ಮಂದ್
ನಾಳೆ ತರ್ತೇವೆ ಹೋರಿ, ನಾವು
ಹಾ
ಕೊಡ್ತೇವ್ರಿ.
ತರ್ತೇವೆ.
ತಗೊಂಬರ್ರಿ, ಒಂದು ಕಡಿಮೆ ಆಗ್ಬಾರ್ದು ಹೇಳತ್ತೀನಿ
ಹಾ ಹೋಗ್. ಏ
ಅಯ್ಯ ಅಣ್ಣ,
ನೋಡ್ರಿ.
ಆಯ್ತು ರೀ, ತರ್ತೇವ್ರಿ.
ಅಣ್ಣ, ಅಣ್ಣ, ನಾ ಹೋಗುದಿಲ್ಲ.
ನೀ ಹೋಗ.
ಏ ನಡಿ, ಏ ನಡಿ, ನಡಿ ಬಾ.
ಅಕ್ಕ
ಸರಿ ಮೊದಲೇ ಮತ್.
ಈಗ ಏನು ಅನ್ಬೇಡ ಅವ್ರಿಗೆ, ಸುಮ್ಮನೆ ನಿಂದರೆ. ಅವ್ರು ಏನಾರು ಜಾಸ್ತಿ ಮಾತಾಡಿದ್ರೆ ನಾವು ನಮ್ಮ.
ಇವ್ರು ಯಾರು ಗೊತ್ತಿಲ್ಲ ನಿನಗ? ಹಾ ಸಣ್ಣ ಸಣ್ಣ ಹುಡುಗರು ಎಲ್ಲಾ ಪರಿಚಯ ಹಿಡಿತಾರ ಇವ್ರಿಗೆ. ಅಂಡರ್ ವರ್ಡ್ನ್ಯಾಗ ಭಾಳ ದೊಡ್ಡ ಕೈವಾಡ ಐತಿ ಇವ್ರದ. ಅಂಡರ್ ವರ್ಡ್ನ್ಯಾಗ ಭಾಳ ಕೈವಾಡ ಐತಿ ಇವ್ರದ.
ಮಾವರ ಅಂಡರ್ ವರ್ಲ್ಡ್ ಏನ ಅಂಡರ್ ವೇರ್?
ಅಂಡರ್.
ಅವರ ಅಂಡರ್ ವರ್ಲ್ಡ್ ನಾಗ ಕೈ ಐತು ಏನ ಅಂಡರ್ ವೇರ್ ಒಳಗ್ ಕೈ ಐತ್ರಿ ಅವ್ರದ? ಅಕ್ಕ ಏ.
ಏ ಸುಮ್ಮಿರಲ್ಲ ರೀ, ನಾ ಅಂತೂ ಬರಂಗಿಲ್ರಿ.